ಬೆಂಗಳೂರಿನ ಎಂಜಿ ರಸ್ತೆಯಲ್ಲಿರುವ ಟೆಕ್ಲಾ ಸಭಾಂಗಣದಲ್ಲಿ NAAM CHOLARGAL KARNATAKA ರಾಜ್ಯ ಸಮಿತಿಯ ಪದಗ್ರಹಣ ಸಮಾರಂಭ ಮತ್ತು ಅಂತಾರಾಷ್ಟ್ರೀಯ ತಮಿಳು ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಸಮಾವೇಶವನ್ನು ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಶ್ರೀಲಂಕಾ, ಸಿಂಗಾಪುರ, ಮಲೇಷ್ಯಾ, ಆಫ್ರಿಕಾ ಮತ್ತು ಕಾಂಬೋಡಿಯಾ ಸೇರಿದಂತೆ ದೇಶಗಳಿಂದಲೂ ಅನೇಕ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಬೈಯಪ್ಪನಹಳ್ಳಿ ಡಾಕ್ಟರ್ ರಮೇಶ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, NAAM CHOLARGAL ಸಂಘಟನೆಯ ಪ್ರಮುಖ ಉದ್ದೇಶ ತಮಿಳರನ್ನು ಆರ್ಥಿಕವಾಗಿ ಮುನ್ನಡೆಸುವುದು, ಅದೇ ರೀತಿ ಅವರನ್ನು ಅಧಿಕಾರದ ಸ್ಥಾನಗಳಲ್ಲಿ ಕೂರಿಸುವುದು ಉದ್ದೇಶವಾಗಿದೆ. ತಮಿಳು ಅಧಿಕಾರ ಸ್ಥಾನಗಳಲ್ಲಿದ್ದಾಗ ಮಾತ್ರ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಸಾಧಿಸಲು ಸಾಧ್ಯ. ತಮಿಳರನ್ನು ಒಟ್ಟುಗೂಡಿಸಲು ಅಂತಾರಾಷ್ಟ್ರೀಯ ತಮಿಳು ವ್ಯವಹಾರ ಸಮ್ಮೇಳನವನ್ನು ನಡೆಸಲಾಯಿತು. ಕಾಂಬೋಡಿಯಾದವರಿಗೂ ತಮ್ಮ ಆಳ್ವಿಕೆಯನ್ನು ವಿಸ್ತರಿಸಿದ ಚೋಳರು ತಿರುವಳ್ಳುವರ್ ಅವರ ತಿರುಕ್ಕುರಲ್ ಅನ್ನು ಅನುಸರಿಸಿ ತಮ್ಮದೇ ಆದ ಜೀವನ ಸಹಿಷ್ಣುತೆಯನ್ನು ಸ್ಥಾಪಿಸಿದರು. ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ನಡೆದ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಆಗಮಿಸಿದ ಎಲ್ಲರಿಗೂ ನಮ್ಮ ಹೃದಯಪೂರ್ವಕ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ ಎಂದು ಬೈಯಪ್ಪನಹಳ್ಳಿ ಡಾಕ್ಟರ್ ರಮೇಶ್ ಅವರು ಹೇಳಿದರು. ಈ ಸಮ್ಮೇಳನದಲ್ಲಿ ಜಗದ್ಗುರು ಜಯಪ್ರಕಾಶ್ ಗುರೂಜಿ, ಬೈಯಪ್ಪನಹಳ್ಳಿಯ ಡಾಕ್ಟರ್ ರಮೇಶ್, ವಿನಾಯಕ ಪ್ರಕಾಶ್ ಪಳನಿ, ಅನುರಾಧ ಪ್ರಕಾಶ್ ಮತ್ತು ನಿರ್ಮಲಾ ವಿನಾಯಕ, ನಂದಕುಮಾರ್, ರಾಜೇಂದ್ರನ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾಳ ಒಂದು ಯಶಸ್ವಿ ಕಾರ್ಯಕ್ರಮ ಒಂದು ಇವತ್ತು ನಮ್ಮ ಮದರ್ ಟೆಲ್ಕಾ ಆಡಿಟೋರಿಯಮಲ್ಲಿ ಮಾಡಿದ್ದೀವಿ. NAAM CHOLARGAL KARNATAKA ಇದು ಬಂದು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಒಂದು ಆರ್ಗನೈಸೇಷನ್ ಇದು. ಇದರಲ್ಲಿ ನಾನು ಇವತ್ತು ಈ ಒಂದು ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ಇವತ್ತು ಆ ಒಂದು ನಮ್ಮ ಪದಾಧಿಕಾರಿಗಳ ಒಂದು ಪದಗ್ರಹಣ ಮತ್ತು ಒಂದು ಸಭೆ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಭೆ ಇವತ್ತು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ರಾಜರಾಜ ಚೋಳನ್ ಏನಿದ್ದಾರೆ ಅವ್ರದ್ದು ಒಂದು ಭಾಳ ಒಂದು ದೊಡ್ಡ ಇತಿಹಾಸ ಇದೆ. ಏನು ನಮ್ಮ ವಿಶ್ವ ಕವಿ ಇದ್ದಾರೆ ತಿರುವಳ್ಳುವರವರು, ಅವರು ಬರೆದಿರ್ತಕ್ಕಂಥ ಒಂದು ವಿಚಾರಗಳನ್ನು ಭಾಳ ಸ್ಪಷ್ಟವಾಗಿ ನ ಅದನ್ನು ನಡ್ಕೊಂಡು ಅದೇ ರೀತಿಯಲ್ಲಿ ನಡ್ಕೊಂಡ್ರಂದರೆ ಅದು ಮೊದಲನೇದಾಗಿ ರಾಜರಾಜ ಚೋಳನ್ ಅಂತ ಹೇಳ್ಬೋದು. ಮತ್ತು ಅದೇ ರೀತಿಯಲ್ಲಿ ದೇಶ ಬಿಟ್ಟು ದೇಶ ಹೋಗಿ ಆ ಕಾಲದಲ್ಲೇ ಅವರು ಅಲ್ಲಿ ಆಡಳಿತ ಮಾಡಿದ್ರೆ ಅಂದರೆ ಅದು ಮೊದಲ ಮೊದಲನೇ ವ್ಯಕ್ತಿ ರಾಜರಾಜ ಚೋಳನವರು. ಮುಂದಿನ ಪೀಳಿಗೆಯವರು ಮುಂದಿನ ಪೀಳಿಗೆಯಲ್ಲಿ ಯಾರು ಕೂಡ ಇಂಥ ಒಂದು ವ್ಯಕ್ತಿತ್ವಗಳನ್ನು ಮರಿಬಾರ್ದು ಅನ್ನೋ ಒಂದು ಉದ್ದೇಶ ನಾಮ್ ಚೋಳರ್ಗಳು ಒಂದು ನಾವು ಅದ್ರ ಮೂಲಕವಾಗಿ ನಾಮ್ ಚೋಳರ ಮೂಲಕವಾಗಿ ಅವರ ಇತಿಹಾಸವನ್ನು ಇನ್ನೂ ವರ್ ನೂರಾರು ವರ್ಷಗಳಿಗೆ ಅದು ಅವರು ನೆನೆಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇವತ್ತಿನ ಸಭೆ ವಿಶೇಷವಾಗಿ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಮಹಿಳೆಯರು ಮತ್ತು ಯುವಕರು ಅವರು ಒಂದು ದೊಡ್ಡ ಮಟ್ಟದಲ್ಲಿ ವ್ಯಾಪಾರದಲ್ಲೇ ಆಗಲಿ ಉನ್ನತ ಒಂದು ಸ್ಥಾನ ಅವರು ಪಡಿಬೇಕು, ಸರ್ಕಾರದಲ್ಲಿ ಇರ್ಬೋದು, ಸರ್ಕಾರದಲ್ಲಿಂದ ಸವಲತ್ತುಗಳು ಹೆಂಗೆ ಸಿಗಬೇಕು ಅನ್ನೋದನ್ನು ಇಲ್ಲಿ ಅವ್ರಿಗೆ ಒಂದು ಮಾದರಿಯಾಗಿ ಈ ಒಂದು ಪ್ರೋಗ್ರಾಮಲ್ಲಿ ಆಗಬೇಕು ಅನ್ನೋದು ಒಂದು ಉದ್ದೇಶದಿಂದ ಭಾಳ ಒಂದು ಬಿಸ್ನೆಸ್ ಮ್ಯಾನ್ಗಳು ಮತ್ತು ಇಂಡಸ್ಟ್ರಿಯಲಿಸ್ಟ್ಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇಂದು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಈ ಸಂದರ್ಭದಲ್ಲಿ ಬಂದವರುಗಳು ಕೂಡ ನಾನು ಧನ್ಯವಾದಗಳು ಹೇಳೋಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್, ಜೈ ರಾಜರಾಜ ಸೋಳರ್.